Guys, welcome back another video. ಯಾರು ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಈ ಸಲ ಬಿಗ್ ಬಾಸ್ ಅಂತೂ ಸಖತ್ ಡಿಫ್ರೆಂಟ್ ಆಗಿದೆ. ಈ ಸಲ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ದಾರೆ. ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ರು ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಕೊಂಡು. ಅದೇ ರೀತಿ ಇದು ಮಾಡ್ತಾ ಇದ್ದಾರೆ. ಹಾಗೆ ಕಳೆದ ಸೀಸನಿಗೆಲ್ಲ ಯಾರೆಲ್ಲ ಸ್ಪರ್ಧಿಗಳು ಬರ್ತಾರೆ ಅನ್ನೋದನ್ನು ನಮ್ ಕುತೂಹಲ, ಕ್ಯೂರಿಯಾಸಿಟಿ ಇತ್ತು. ಯಾರ್ಯಾರು ಬರ್ತಾರೆ, ಹೇಗೆ ಕತೆ ಅಂತ ಹೇಳಿ ಗೊತ್ತಿರ್ಲಾಗಿತ್ತು. ಬಟ್ ಈ ಸಲ ಏನ್ ಮಾಡಿದ್ದಾರೆ ಅಂದ್ರೆ, ಮೊದಲೇ ಸ್ಪರ್ಧಿಗಳನ್ನ ಅನೌನ್ಸ್ ಮಾಡಿ ಅವರಿಗೆ ನಾವು ಸ್ವರ್ಗ ಕಳಿಸ್ಬೇಕು, ನರಕ ಕಳಿಸ್ಬೇಕು ಅಂತ ಹೇಳಿ ನಾವೇ ಡಿಸೈಡ್ ಮಾಡೋದಂತೆ. ಅಂದ್ರೆ ಜಿಯೋ ಇದ್ರ ಸಿನಿಮಾದಲ್ಲಿ ವೋಟಿಂಗ್ ಮಾಡೋದಂತೆ ನಾವೇ ಕೂಡ. ಮತ್ತೇನಪ್ಪಾ ಅಂತ ಹೇಳಿದ್ರೆ, ಇದ್ರಲ್ಲಿ ನಿನ್ನೆ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಒಂದ್ ನಾಲ್ಕೈದು ಜನರದ್ದು ಫೋಟೋವನ್ನು ಬಿಟ್ಟಿದ್ದಾರೆ, ಯಾರು ಹೋಗ್ಬೋದು ಅಂದ್ರೆ ಯಾರು ಹೋಗಿದ್ದಾರೆ ಅಂತ ಹೇಳ್ಕೊಂಡು. ಅದರಲ್ಲಿ ಅಷ್ಟು ಕ್ಲಿಯರ್ ಆಗಿ ಗೊತ್ತಿಲ್ಲ, ಮತ್ತೆ ಸ್ಕ್ರೀನ್ ಅಲ್ಲಿ ಹಾಕ್ತೇನೆ ನೋಡಿ ಫೋಟೋನ. ಅದರಲ್ಲಿ ಕಿರಣ್ ರಾಜ್ ಅಂತೂ ಪಕ್ಕ ಇದ್ದಾರೆ ಅಂತ ಅನ್ಸುತ್ತೆ, ನನಗಂತೂ ಹಂಗೆ ಅನ್ಸುತ್ತೆ. ಅವರಂತೂ ಬಂದ್ರೆ ಈ ಸೀಸನ್ ಅಂತೂ ಚಿಂದಿ ಚಿತ್ರಾನ್ನ ಆಗಿರುತ್ತೆ. ಯಾಕಂದ್ರೆ ಮೊದಲೇ ನಮ್ಗೆ ಇಷ್ಟ ಕೂಡ ಅವರು, ನನ್ನ ಪರ್ಸನಲ್ ನನಗೂ ಇಷ್ಟ ಅವರು. ಗೈಸ್, ನಿಮ್ಗೆ ಎಷ್ಟು ಇಷ್ಟ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಅವ್ರು ಬರ್ಬೇಕಾ, ಬಂದ್ರೆ ಚೆನ್ನಾಗಿರತ್ತ ಅಂತ ಹೇಳ್ಕೊಂಡು ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಸ್ವರ್ಗ ನರಕ ಅಂತ ಹೇಳ್ಕೊಂಡು ಬಿಗ್ ಬಾಸ್ ಎರಡು ಮನೆ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನನ್ನ ಪ್ರಕಾರದ್ದು ಎರಡು ಮನೆ ಆಗಿರ್ ಆಗಿರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲೇ ಒಂದೇ ಮನೆಯಲ್ಲಿ ಎರಡು ಟೀಮ್ ಮಾಡ್ಬೋದು, ಅಂದ್ರೆ ಸ್ವರ್ಗ ಇನ್ನೊಂದು ನರಕ ಅಂತ ಹೇಳ್ಕೊಂಡು. ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಂಡು. ಇನ್ನೊಂದು ಈ ಸಲ ಅಂತೂ ಸಖತ್ತಾಗಿರುತ್ತೆ, ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮತ್ತೆ ಟಿ ಆರ್ ಪಿ ಅಂತೂ ಈ ಸಲ ಕಿತ್ಕೊಂಡು ಹೋಗುತ್ತೆ ಅಂತ ಹೇಳಿ ನನ್ಗನ್ಸುತ್ತೆ. ಇನ್ನು ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಕಿರಣ್ ರಾಜ್ ಅವರು ಬಂದ್ರೆ ನಮ್ ಸಪೋರ್ಟು ಅವರಿಗೆ ಅಂತ ಹೇಳಿ. ನನ್ನ ಸಪೋರ್ಟು ಕೂಡ ಅವರಿಗೆ ಇರುತ್ತೆ. ಇನ್ನು ಕಾದ್ ನೋಡೋಣ ಯಾವ್ಯಾವ ಸ್ಪರ್ಧೆಗಳು ಬರ್ತಾರೆ, ಯಾವ್ಯಾವ ರೀತಿ ಹೇಗಿರುತ್ತೆ ಅಂತ ಹೇಳಿ. ನಾನು ತುಂಬಾ ಎಕ್ಸೈಟ್ಮೆಂಟ್ ಆಗಿ ಕಾಯ್ತಾ ಇದ್ದೇನೆ, ನೋಡೋಣ. ಇನ್ನೇನಾದ್ರೂ ಅಪ್ಡೇಟ್ ಇದ್ರೆ ತಿಳಿಸ್ತೇನೆ. ಅಷ್ಟರಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you guys.